ನಮಸ್ತೆ, welcome back to Anitha Vlogs. ಇವತ್ತು ನಾವು ಪಾನಿಪುರಿ ಮತ್ತು ಸುಕ್ಕಪುರಿ ಮಾಡೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ಮನೇಲೆ ಹೈಜೆನಿಕ್ ಆಗಿ ಆರೋಗ್ಯವಾಗಿ ಹೇಗೆ ಮಾಡ್ಕೊಂಡು ತಿನ್ಬೋದು ಅಂತ ತಿಳಿಯೋಣ ಬನ್ನಿ. ಮೊದಲಿಗೆ ಪಾನಿಪುರಿಗೆ ಏನೇನು ಬೇಕು ಅಂತ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಹುಣಸೆಹಣ್ಣು ಸ್ವಲ್ಪ ನೆನೆಸಿದ್ದೀನಿ ನಾನು, ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು, ನಮಗೆ ರುಚಿಗೆ ಎಷ್ಟು ಬೇಕಷ್ಟು, ಈರುಳ್ಳಿ ಮತ್ತು ಕ್ಯಾರೆಟು. ನೋಡಿ, ಈ ಪದಾರ್ಥ ಮೊದಲಿಗೆ ಬಟಾಣಿ ಮತ್ತು ಆಲೂಗೆಡ್ಡೆನ ಒಂದು ಕುಕ್ಕರ್ಗೆ ಬೇಯಕ್ಕಾಕೋಣ. ಸ್ವಲ್ಪ ಉಪ್ಪು ಹಾಕಿ ಆಲೂಗೆಡ್ಡೆ ಮತ್ತು ಬಟಾಣಿನ ಬೇಯಿಸೋಣ. ಆಲೂಗೆಡ್ಡೆನ ಒರ್ದು ಹಾಕಿದ್ದೀನಿ ನಾನು. ನೋಡಿ, ಆ ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ದೀನಿ. ನೋಡಿ, ಕುಕ್ಕರ್ಗೆ ಹಾಕಿ ಎರಡರಿಂದ ಒಂದು ಎರಡು ಎರಡು ವಿಷಲ್ ಬರ್ಸಿದ್ರೆ ಸಾಕು. ನೋಡಿ, ಒಂದು ಜಾರ್ಗೆ ಸ್ವಲ್ಪ ಹುಣಸೆ ಹಣ್ಣು ನೆನೆಸಿದೆ, ಶುಂಠಿ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಮೆಣಸು, ಕಾಲು ಚಮಚ ಮೆಣಸು, ಒಂದು ಅರ್ಧ ಚಮಚಕ್ಕಿಂತ ಚೂರು ಜಾಸ್ತಿ ಜೀರಿಗೆ, ಮತ್ತು ಒಂದು ಹಿಡಿಯಷ್ಟು ಪುದೀನ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಎರಡೇ ಎರಡು ಹಸಿಮೆಣಸಿನ್ಕಾಯಿ. ಯಾಕಂದರೆ ಪಾನಿಪುರಿ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಖಾರನ ಕಡಿಮೆ ಮಾಡೇನೆ ಮಾಡೋಣ ಪಾನಿಪುರಿನ. ಪಾನಿಪುರಿಗೆ ಚಾಟ್ ಮಸಾಲ ಬೇಕು ಮತ್ತು ಬ್ಲ್ಯಾಕ್ ಸಾಲ್ಟ್ ಬೇಕು. ನೋಡಿ, ರುಬ್ಬಿರೋ ಮಸಾಲೆನೆಲ್ಲ ಹಿಂಗೆ ರುಬ್ ರುಬ್ಬಾಯಿತು. ಈಗ ನೀರಿಗೆ ಮಿಕ್ಸ್ ಮಾಡಿಕೊಂಡು ನೋಡಿ, ಇಲ್ಲಿ ಆಲೂಗೆಡ್ಡೆನೂ ಕೂಡ ಬೆಂದಿದೆ. ಬೆಂದಿದಂಥ ಆಲೂಗೆಡ್ಡೆಗೆ ನೋಡಿ, ಈಗ ಫಸ್ಟು ಪಾನಿಗೆ ಚಾಟ್ ಮಸಾಲ, ಒಂದು ಚಮಚದಷ್ಟು ಚಾಟ್ ಮಸಾಲ, ಒಂದು ಅರ್ಧ ಚಮಚದಷ್ಟು ಬ್ಲ್ಯಾಕ್ ಸಾಲ್ಟು. ಯಾಕಂತಂದರೆ ಎರಡರಲ್ಲೂ ಉಪ್ಪಿರುತ್ತೆ, ಹಾಗಾಗಿ ನಾವು ಉಪ್ಪನ್ನ ಕಮ್ಮಿ ಹಾಕಬೇಕು. ಸ್ವಲ್ಪ ಒಂದು ಕಾಲು ಚಮಚದಷ್ಟು ಉಪ್ಪು. ನಮಗೆ ಹುಳಿ ಸಾಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ನಿಂಬೆ ಹುಳಿನೂ ಕೂಡ ಮಿಕ್ಸ್ ಮಾಡ್ಕೊಬೋದು. ಈಗ ಬೇಯಿಸಿರೋಂಥ ಆಲೂಗೆಡ್ಡೆಗೂ ಕೂಡ ಚಾಟ್ ಮಸಾಲ ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಸಾಲ್ಟು ಮತ್ತು ಸ್ವಲ್ಪ ಜೀರಿಗೆ ಮೆಣಸಿನ ಪುಡಿ ಮತ್ತು ಒಂದು ಅರ್ಧ ಚಮಚದಷ್ಟು ಹಸಿಮೆಣಸಿನ್ಕಾಯಿ ಪುಡಿ, ರೆಡ್ ಚಿಲ್ಲಿ ಪೌಡ್ರು. ಪಾನಿಗೂ ಕೂಡ ಒಂದು ಕಾಲು ಚಮಚದಷ್ಟು ಚಿಲ್ಲಿ ಪೌಡ್ರ್ ಹಾಕೋಣ. ನೋಡಿ, ಇದೀಗ ಆಲೂಗೆಡ್ಡೆಗೆಲ್ಲ ಪುಡಿಗಳನ್ನ ಹಾಕಾಯ್ತು. ಅದನ್ನ ನೀಟಾಗಿ ಕಲಸಿ ಇಟ್ಕೊಳ್ಳೋಣ. ಇಲ್ಲಿ ಹೆಚ್ಚಿದಂಥ ಈರುಳ್ಳಿ ನೋಡಿ, ಇಲ್ಲಿ ಕಲಸಿರೋ ಆಲೂಗೆಡ್ಡೆ ರೆಡಿಯಾಗಿದೆ. ಇಲ್ಲಿ ಪಾನಿನೂ ಕೂಡ ರೆಡಿಯಾಗಿದೆ. ನೋಡಿ, ಆಲೂಗೆಡ್ಡೆಗೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಕಲಸಿ ಇಡೋಣ. ಈಗ ನಾವು ನೆಕ್ಸ್ಟು ಸ್ವೀಟ್ ಪಾನಿ ಮಾಡೋದು ಹೇಗೆ ಅಂತ ತಿಳಿಯೋಣ. ಸ್ವೀಟ್ ಪಾನಿಗೆ ಒಂದು ಎಂಟರಿಂದ ಹತ್ತು ಖರ್ಜೂರ, ಒಣ ಖರ್ಜೂರ ಅಲ್ಲ, ಹಸಿ ಖರ್ಜೂರ, ಒಂದು ಒಂದು ಚಮಚದಷ್ಟು ಬೆಲ್ಲ, ಒಂದು ಕಾಲು ಚಮಚದಷ್ಟು ಹಸಿಮೆಣಸಿನ್ಕಾಯಿ ಪುಡಿ, ಒಂದು ಕಾಲು ಚಮಚದಷ್ಟು ಉಪ್ಪು. ಇದು ಖಟ್ಟಾ ಮಿಠ, ಇದು ಫುಲ್ಲು ಸ್ವೀಟ್ ಅಲ್ಲ, ಇದು ಖಟ್ಟಾ ಮಿಠ ಆಗಿರೋದ್ರಿಂದ ಖರ್ಜೂರ, ಬೆಲ್ಲ, ಹಸಿಮೆಣಸಿನ್ಕಾಯಿ ಪುಡಿ, ಒಂದು ಕಾಲು ಚಮಚದಷ್ಟು ಉಪ್ಪು, ಇದಿಷ್ಟನ್ನು ಸೇರಿಸಿ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಇಲ್ಲಿ ಅಂಗಡಿಯಿಂದ ತಂದಿರೋಂಥ ಪುರಿ, ಈ ಪುರಿನ ಎಣ್ಣೆಲಿ ಕರ್ಕೊಳ್ಳೋದು. ನೋಡಿ, ಈ ಥರ ಇರುತ್ತೆ. ಇದು ಎಣ್ಣೆಗೆ ಹಾಕಿದಾಗ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ನೋಡಿ, ಈಗ ಎಣ್ಣೆಗೆ ಹಾಕಿದ್ವಿ.
ನೋಡಿ, ಈಗ ಎಣ್ಣೆಲಿ ಕರಿತಾ ಇದ್ದೀವಿ. ಇದು ನಾವು ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಹೈಜೆನಿಕ್ ಆಗಿರುತ್ತೆ. ಯಾಕಂದ್ರೆ ಬೆಂದಿರೋ ಎಣ್ಣೆಲೆ ಬೇಯಿಸಿ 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 ಕೊಡ್ತಾರೆ. ಮತ್ತೆ ಅವ್ರು ಯಾವತ್ತು ಯಾವತ್ತು ಮಾಡಿಟ್ಟಿರ್ತಾರೋ ಪೂರಿ. ಆದ್ರೂ ರೋಡ್ ಸೈಡಲ್ಲಿ ತಿನ್ಬೇಕು ಅನ್ಸುತ್ತೆ. ಯಾವತ್ತೋ ಒಂದಿನ ಅಪರೂಪಕ್ಕೆ ತಿಂದು ಮನೇಲಿ ಹೀಗೆ ವಯಸ್ಸಾದವ್ರಿಗೆ, ಮಕ್ಳಿಗೆ ಎಲ್ಲರಿಗೂ ಇಷ್ಟು ಆರೋಗ್ಯವಾಗಿ ಮಾಡ್ಕೊಡ್ಬೋದು. ನೋಡಿ, ಪಾನಿ ರೆಡಿಯಾಗಿದೆ. ಬಟಾಣಿ, ಬೇಯಿಸಿರೋ ಬಟಾಣಿ ನೋಡಿ, ಕ್ಯಾರೆಟು, ನಿಂಬೆಹಣ್ಣು, ಈರುಳ್ಳಿ. ಇದು ಸ್ವೀಟು. ಸ್ವೀಟು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟ್ ಪಾನಿ ಆಗುತ್ತೆ, ಇಲ್ಲಾಂದ್ರೆ ಖಟ್ಟ ಮಿಟ್ಟ ಥರ ಇರುತ್ತೆ. ನಾವಿಲ್ಲಿ ಪುಡಿ ತೋರಿಸ್ತಾ ಇದೀವಲ್ಲ, ಆ ಪುಡಿಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಚಾಟ್ ಮಸಾಲ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಪುಡಿ. ಈಗ ಮೊದಲಿಗೆ ಪಾನಿಪುರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಪುರಿಗಳನ್ನ ತಗೊಂಡು ಅದಕ್ಕೆ ಸ್ವಲ್ಪ ಬಟಾಣಿ ಮತ್ತು ಈರುಳ್ಳಿನ ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು, ಮತ್ತು ಕ್ಯಾರೆಟು, ಈರುಳ್ಳಿ, ಬಟಾಣಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀವಿ ಇಲ್ಲಿ ನೋಡಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪ ಈರುಳ್ಳಿ, ಮತ್ತೆ ಇನ್ನು ಸ್ವಲ್ಪ ಮೇಲ್ಗಡೆ ಈರುಳ್ಳಿ. ನೋಡಿ, ಈಗ ಪಾನಿ ಜೊತೆಗೆ ತಿನ್ನೋದು. ಇದು ಪಾನಿಪುರಿ ರೆಡಿ ಆಯಿತು. ಈಗ ಸುಕ್ಕಪುರಿ ನೋಡಿ ಹೇಗೆ ಮಾಡೋದು ಅಂತ. ಬೇಯಿಸಿರೋ ಆಲೂಗೆಡ್ಡೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಪೂರಿಗೆ ಬೆಂದಿರೋಂಥ ಆಲೂಗೆಡ್ಡೆಗೆ ಮಸ ಪುಡಿಗಳೆಲ್ಲ ಹಾಕಿದ್ದೀವಲ್ಲ, ಮಸಾಲ ಪುಡಿಗಳೆಲ್ಲ ಹಾಕಿ ಮತ್ತಿನ್ನು ಸ್ವಲ್ಪ ಮೇಲ್ಗಡೆ ಈರುಳ್ಳಿ ಹಾಕಿ, ಮತ್ತು ರುಬ್ಬಿಟ್ಟಿರೋ ಅಂಥ ಸ್ವೀಟು ಮತ್ತು ಖಾರದ ಪುಡಿ ಇಟ್ಕೊಂಡಿದ್ವಲ್ಲ, ಬರೀ ಖಾರದ ಪುಡಿ ಇಲ್ಲ, ಬ್ಲ್ಯಾಕ್ ಸಾಲ್ಟು, ಚಾಟ್ ಮಸಾಲ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ ಇಷ್ಟನ್ನು ಹಾಕಿ, ಒಂದು ಚಿಟ್ ಚಿಟಿಕೆಯಷ್ಟು ಹಾಕಿ, ಒಂದು ಸ್ವಲ್ಪ ನಿಂಬೆ ಹುಳಿ ಹಾಕಿ, ಮತ್ತು ಬಟಾಣಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸ್ವೀಟ್ ಕೂಡ ಹಾಕಿ ತಿಂದರೆ ಇದು ಸುಕ್ಕಪುರಿ. ಸುಕ್ಕಪುರಿ ಕೊಡುವಾಗ ಕಡಲೆಕಾಳು ಹಾಕ್ತಾರೆ ಬೇಯಿಸಿದ್ದು. ಇದು ನಾನು ಇವತ್ತು ಬಟಾಣಿ ಹಾಕಿನೇ ಮಾಡಿದ್ದೀನಿ. ನಾನು ಮಾಡಿ ನೋಡಿ ನಿಂಬೆ ಹುಳಿ. ನಾವು ಮಾಡಿರೋಂಥ ಪಾನಿಪುರಿ ಮತ್ತು ಸುಕ್ಕಪುರಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಇದೊಂದು ಸ್ವಲ್ಪ ಸ್ವಲ್ಪ ಪುಡಿ ಹಾಕಿದ್ದೀವಿ. ಈಗ ಸ್ವೀಟ್ ಕೂಡ ಹಾಕೋಣ ಒಂದು ಸ್ವಲ್ಪ. ನೋಡಿ, ಚೂರು ಕಟ್ಟ ಮಿಟ್ಟ. ನೋಡಿ ಇಲ್ಲಿ, ಇದು ಸ್ವೀಟ್ ಪಾನಿ, ಇದು ಬರೀ ಕಟ್ಟ ಮಿಟ್ಟ. ಹೀಗೆ ತಿಂದರೆ ರುಚಿ ರುಚಿಯಾದ ಸುಕ್ಕಪುರಿ ರೆಡಿ. ಇದು ಪಾನಿ, ಸ್ವೀಟ್ ಪಾನಿ.